ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಮಧ್ಯಾಹ್ನ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದರು. ಪೂರ್ಣ ತನ್ನ ತವರು ಮನೆಯ ಆಗಮನದಿಂದ ಖುಷಿಯಾಗಿದ್ದಳು. ಹಾಗಾಗಿ ತರತರದ ಅಡುಗೆ, ಸಿಹಿ ತಿಂಡಿ ಮಾಡಿಸಿದ್ದಳು. ಅಮೃತ ಬೆಳಗ್ಗೆ ಆಡಿದ ಮಾತುಗಳಿಂದ ಮನಸ್ಸಿಗೆ ಕಹಿ ಎನ್ನಿಸಿದರೂ ಅದನ್ನು ಯಾರ ಮುಂದೆಯೂ ತೋರಿಸಿಕೊಳ್ಳದೆ ಅವಳ ಜೊತೆಯೂ ಚಂದದಿಂದ ಮಾತನಾಡುತ್ತಿದ್ದಳು. ಭಾರ್ಗವ್ ಮಾತ್ರ ಅವಳ ಮೇಲೆ ಹುಸಿಮುನಿಸಾಗಿದ್ದ ತಾನು ಕೇಳಿದ್ದ ಸ್ವೀಟ್ ಪೂರ್ಣ ಕೊಟ್ಟಿಲ್ಲವೆಂದು. ಊಟಕ್ಕೆ ಬಡಿಸುವಾಗ ಏನು ಬೇಕೆಂದು ಕೇಳಿದರೂ ಅವ ಮಾತನಾಡಿರಲಿಲ್ಲ ಅವಳ ಜೊತೆ. ಅವನ ಕೋಪ ಸಹಿಸುವಳೇನೋ ಹುಡುಗಿ, ಆದರೆ ಅವನ ಮುನಿಸು ಒದ್ದಾಟ ಎನ್ನಿಸಿತು. ಅವ ಕೂಡ ಬೇಕೆಂದೇ ಕಾಡುತ್ತಿದ್ದ. ಊಟ ಮುಗಿಸಿ ಆಫೀಸಿಗೆ ಹೋಗುವಾಗ ಅವಳನ್ನು ಮತ್ತೊಂದಿಷ್ಟು ಕಾಡಿ ನಗಿಸಿ ಹೋದರಾಯಿತು ಎಂದುಕೊಂಡವನಿಗೆ ಕೆಲಸದ ಕರೆ ಬಂದಾಗ ಅವಸರದಲ್ಲಿಯೇ ಊಟ ಮುಗಿಸಿ ಎದ್ದು ಹೋಗಿದ್ದ ಅವಳ ಜೊತೆ ಮಾತನಾಡದೆ. ಇದರಿಂದ ಅವನ ಮುನಿಸು ಇನ್ನೂ ಹಾಗೇ ಇರಬೇಕೆಂದು ತಿಳಿದ ಪೂರ್ಣಳ ಒದ್ದಾಟವೂ ಕಡಿಮೆ ಆಗಲಿಲ್ಲ. ಊಟದ ನಂತರ ಲಕ್ಷ್ಮಜ್ಜಿ ಮತ್ತು ಪದ್ಮಜ್ಜಿ ತಮ್ಮ ಕೋಣೆಯಲ್ಲಿ ಮಲಗಿದ್ದರು. ಆಯುಷ್, ಅಮೃತ ತಮ್ಮ ಕೋಣೆಯಲ್ಲಿದ್ದರು. ಶರಾವತಿಯವರು ಆಫೀಸ್ ರೂಮಿನಲ್ಲಿದ್ದರು. ಪೂರ್ಣ ವರುಣರವರ ಜೊತೆ ತನ್ನ ಕೋಣೆಯಲ್ಲಿದ್ದಳು ಮಾತನಾಡುತ್ತಾ. ಮಗಳ ಮನದ ಮಾತುಗಳು ತಾಯಿಯ ಮುಂದೆಯೇ ಅಲ್ಲವೇ ಹೊರಬರುವುದು. ಪೂರ್ಣ, ಭಾರ್ಗವ್ ಮತ್ತೆ ನಿನ್ನ ಮಧ್ಯೆ ಏನೂ ಜಗಳ ಇಲ್ಲ ತಾನೆ? ಕೇಳಿದರು ಅವಳ ಕೈ ಹಿಡಿದು. ಊಟ ಮಾಡುವಾಗ ಅವರಿಬ್ಬರ ಮುಖಭಾವ ಗಮನಿಸಿದ್ದರವರು. ಇಲ್ಲ ಅಮ್ಮ, ಯಾಕೆ? ಕೇಳಿದಳು ಪೂರ್ಣ ಅವರ ಆತಂಕ ಏಕೆಂದು. ಊಟ ಮಾಡುವಾಗ ನೀನು ಭಾರ್ಗವ್ನ ಎಷ್ಟೇ ಮಾತಾಡಿಸಿದ್ರೂ ಅವನು ನಿನ್ನ ಕಡೆ ಗಮನ ಕೊಡಲಿಲ್ಲ, ಅದಕ್ಕೆ ಕೇಳಿದೆ ಎಂದರು. ಅಮ್ಮ, ನೀನು ತಪ್ಪಾಗಿ ತಿಳ್ಕೊಂಡಿದೀಯ, ಆ ಥರ ಏನಿಲ್ಲ. ಆ ಅಹಂಕಾರಿ ಕೋಪ ಮಾಡ್ಕೊಂಡಿರೋದೇ ಬೇರೆ ಕಾರಣಕ್ಕೆ ಎಂದಳು. ಅಂದರೆ ಜಗಳ ಕೋಪ ಇನ್ನೂ ಇದೆ ಅಂತಾಯಿತು. ಅಯ್ಯೋ ಅಮ್ಮ, ನಿಮ್ಗೆ ಅರ್ಥ ಆಗ್ತಿಲ್ಲ. ನಿಮ್ಮ ಅಳಿಯ ಕೋಪ ಮಾಡ್ಕೊಂಡಿರೋದು ಪ್ರೀತಿಯಿಂದ. ಅವರು ನನ್ನನ್ನು ಪ್ರೀತಿಸ್ತಿದ್ದಾರೆ ಅಮ್ಮ, ಈಗ ನಾನು ಅವರನ್ನು ಪ್ರೀತಿ ಮಾಡ್ತೀನಿ ಎಂದವಳು ಎಲ್ಲವನ್ನೂ ಹೇಳಲಿಲ್ಲ. ಹಾಗಾದರೆ ಖುಷಿನೇ ಪೂರ್ಣ, ನಾವು ಅದನ್ನೇ ಬಯಸೋದು. ನಾವು ಮನೆಗೆ ಬಂದಾಗಲೂ ಎಲ್ಲರ ಮುಖ ಗಂಭೀರವಾಗಿಯೇ ಇತ್ತು. ಈಗ ಭಾರ್ಗವ್ ಬೇರೆ ನಿನ್ನ ಜೊತೆ ಮಾತಾಡಲಿಲ್ವಲ್ಲ, ಅದಕ್ಕೆ ಏನಾಯಿತೋ ಅಂತ ಹೆದರಿದ್ದೆ ನಾನು. ಬೆಳಗ್ಗೆ ಸ್ಟೇಷನಿಗೆ ಹೋಗೋದ್ರ ಬಗ್ಗೆನೇ ಮಾತಾಡ್ತಿದ್ವಿ ಅಮ್ಮ, ಅಷ್ಟೇ. ಇನ್ನು ಇವ್ರದ್ದು ನಂದು ಕೋಳಿ ಜಗಳ ಅಷ್ಟೇ ಎಂದು ಅವರ ಆತಂಕ ದೂರ ಮಾಡಿದಳು. ಒಳ್ಳೆ ಕುಟುಂಬ ಇದೆ ಪೂರ್ಣ, ನೀನು ಈ ಮನೆ ಸೊಸೆಯಾಗಿದ್ದು ಖುಷಿ ಇದೆ ನಮಗೆ ಎಂದರು ವರುಣ.
ಹಾ ಅಮ್ಮ ಎಂದವಳಿಗೆ ಮತ್ತೆ ಅಮೃತಾ ಆಡಿದ್ದ ಮಾತುಗಳು ನೆನಪಾದವು. ಹೇಳಿಕೊಳ್ಳಬೇಕೆನ್ನಿಸಿದರೂ ಈಗ ಬೇಡ ಎಂದು ಸುಮ್ಮನಾದಳು. ಸಂಜೆ ಟೀ ಕುಡಿದ ನಂತರ ವರುಣ ಮತ್ತು ಲಕ್ಷ್ಮಜ್ಜಿ ಮನೆಗೆ ಹೋಗಿದ್ದರು. ಪೂರ್ಣ ಇದರ ನಡುವೆ ಎರಡು ಬಾರಿ ಭಾರ್ಗವನಿಗೆ ಕರೆ ಮಾಡಿದ್ದಳು. ಅವ ಬೇಕೆಂದೇ ರಿಸೀವ್ ಮಾಡಿರಲಿಲ್ಲ. ಕೆಲಸದ ಒತ್ತಡವಿತ್ತಾದರೂ ಅವಳನ್ನು ಕಾಡುವ ಅವನ ಮನ ಸುಮ್ಮನಿರದು. ಮನೆಗೂ ತಡವಾಗಿಯೇ ಊಟದ ಸಮಯಕ್ಕೆ ಬಂದಿದ್ದ. ಮುಖ ತೊಳೆದು ಫ್ರೆಶ್ ಆಗಿ ಬಾತ್ರೂಮಿನಿಂದ ಹೊರಬಂದವನ ಮುಂದೆ ಟವಲ್ ಹಿಡಿದ ಪೂರ್ಣಳ ಮೊಗ ಸಣ್ಣದಾಗಿತ್ತು ಅವನ ಜೊತೆ ಮಾತನಾಡದೆ. ಅವಳ ಮೊಗ ನೋಡಿ ಒಳಗೊಳಗೇ ನಕ್ಕರೂ ತೋರದ ಭಾರ್ಗವ್ ಟವಲ್ ಕಿತ್ತುಕೊಂಡು ಮುಂದೆ ಬಂದ. ನನ್ನ ಕಾಲ್ ಯಾಕೆ ರಿಸೀವ್ ಮಾಡಲಿಲ್ಲ ನೀವು? ಕೇಳಿದಳು ಮುದ್ದಾಗಿಯೇ. ಯಾಕೆ ರಿಸೀವ್ ಮಾಡಬೇಕಿತ್ತು? ಕೋಪದಲ್ಲಿರುವಂತೆ ನಟಿಸುತ್ತ ಒರಟಾಗಿಯೇ ಮಾತನಾಡಿದ. ಈ ಕೋಪ ಯಾಕೆ ಭಾರ್ಗವ್ ನಿಮಗೆ ನನ್ನ ಮೇಲೆ? ಕೇಳಿದಳು ಅವನ ಮುಂದೆ ಬಂದು ನಿಂತು. ಮತ್ತೆ ಮುಖ ತಿರುಗಿಸಿದ ಅಹಂಕಾರಿ ನಾನು ಹೀಗೆ ಎಂದ ನಗು ತಡೆಯುತ್ತ. ಇಲ್ಲ, ನೀವು ಹೀಗೆಲ್ಲ ಇಲ್ಲ ಎಂದಳು ಮತ್ತವನ ಮುಂದೆ ಬಂದು. ಏನಾದರೂ ಅನ್ಕೋ ನೀನು, ನನ್ನ ಪ್ರೀತಿಗೆ ಬೆಲೆನೇ ಇಲ್ಲ ಅಂದಮೇಲೆ ಎಂದ ಮುಂದೆ ಮಾತನಾಡದೆ ಮುಖ ತಿರುಗಿಸಿ. ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದವಳು ಆ ಥರ ಏನಿಲ್ಲ ಭಾರ್ಗವ್, ಈಗೇನು ನಿಮಗೆ ಮುತ್ತು ಕೊಡಬೇಕು ತಾನೆ, ಕೊಡ್ತೀನಿ ಎಂದು ಸನಿಹ ಬಂದವಳ ತುಟಿಯ ಮೇಲೆ ಕೈ ಇಟ್ಟವ ಹೀಗೆ ನನ್ನನ್ನು ಒಲಿಸ್ಕೊಳ್ಳೋದಕ್ಕೆ ಕೊಡೋ ಮುತ್ತು ನನಗೆ ಬೇಕಿಲ್ಲ ಎಂದವನೇ ಅವಳಿಂದ ಸರಿದು ಹೊರನಡೆದ. ಇನ್ನೂ ಬೇಸರವಾಯಿತು ಹುಡುಗಿಗೆ. ಅದೆಷ್ಟು ಕೋಪ ಈ ಅಹಂಕಾರಿಗೆ, ನಮ್ಮಿಬ್ಬರ ಮಧ್ಯೆ ಯಾವಾಗಲೂ ಈ ಮುತ್ತಿನಿಂದಾನೇ ಜಗಳ ಆಗೋದು ಎಂದುಕೊಂಡವಳು ಹೊರಬಂದಳು. ಎಲ್ಲರೂ ಊಟ ಮಾಡಿ ಕೋಣೆ ಸೇರಿದರು. ಅಮೃತ ಪೂರ್ಣ ಇನ್ನೂ ಅಡುಗೆ ಮನೆಯಲ್ಲಿದ್ದರು. ಅಕ್ಕಾ ಕರೆದಳು ಅಮೃತ ಪೂರ್ಣಳನ್ನು. ಲಾಭವಿಲ್ಲದೆ ಅವಳನ್ನು ಮಾತನಾಡಿಸುವುದಿಲ್ಲ ಈ ಹೆಣ್ಣು. ಹೇಳು ಅಮ್ಮು ಎಂದು ಅವಳತ್ತ ಗಮನ ಕೊಟ್ಟ ಪೂರ್ಣಳ ಮನದಲ್ಲಿ ಯಾವುದೇ ಕೋಪ ಬೇಸರವಿಲ್ಲ ಅವಳ ಮೇಲೆ. ಬೆಳಗ್ಗೆ ಹಾಗೆಲ್ಲ ಮಾತಾಡಿದ್ದಕ್ಕೆ ನಿಮಗೆ ಕೋಪ ಇಲ್ಲ ತಾನೇ ನನ್ನ ಮೇಲೆ? ಅದು ಆಯುಷ್ಗೆ ಹಾಗಾಯ್ತಲ್ಲ ಅಂತ ಬೇಸರ ಇತ್ತು, ಅದಕ್ಕೆ ಟೆನ್ಷನ್ನಲ್ಲಿ ಹಾಗೆಲ್ಲ ಮಾತಾಡಿಬಿಟ್ಟೆ ಎಂದಳು ಚಂದದಿಂದ. ಆದರೆ ಅವಳ ಮನದಲ್ಲಿ ಭಾರ್ಗವನ ಪೂರ್ವದ ದಿನಗಳ ಬಗ್ಗೆ ತಿಳಿಯಬೇಕೆಂಬ ಉದ್ದೇಶವಿತ್ತು. ಹಿಂದಿನ ದಿನ ತಿಳಿದುಕೊಳ್ಳಲು ಆಗಿರಲಿಲ್ಲವಲ್ಲ. ಆಯುಷ್ಗೆ ಪೆಟ್ಟಾದ ಗದ್ದಲದಲ್ಲಿ ಮರೆತಿದ್ದಳು. ಈಗ ನೆನಪಾದಾಗ ಮತ್ತೆ ಅವಳ ಬಳಿಯೇ ಬಂದಿದ್ದಳು. ನನಗೆ ಅರ್ಥ ಆಗುತ್ತೆ ಅಮ್ಮು ಎಂದಳು ಪೂರ್ಣ ಅವಳನ್ನು ಕ್ಷಮಿಸಿ. ನನ್ನ ಮೇಲೆ ಬೇಸರ ಇಲ್ಲ ತಾನೆ? ಇಲ್ಲ, ಹಾಗೇನೂ ಇಲ್ಲ ಎಂದಳು ಪೂರ್ಣ ಅವಳ ಕೈ ಹಿಡಿದು. Thanks ಅಕ್ಕ ಎಂದಳು. Thanks ಎಲ್ಲ ಯಾಕೆ? ಹಾಗೆ ಕೇಳಬೇಕು ಅನ್ನಿಸ್ತು ಎಂದಳು ಅವಳಿಗೆ ಪಾತ್ರೆ ಎತ್ತಿಡಲು ಸಹಾಯ ಮಾಡುತ್ತಾ. ಇಬ್ಬರೂ ಹಾಗೆ ಮಾರನೇ ದಿನದ ಅಡುಗೆಯ ಬಗ್ಗೆ ಮಾತನಾಡುತ್ತಾ ಎಲ್ಲವನ್ನೂ ಎತ್ತಿಟ್ಟು ನಿಂತರು ಅಡುಗೆ ಮನೆಯಲ್ಲಿ. ಬೆಳಗ್ಗೆ ನೀನು ಹಾಗೆಲ್ಲ ಮಾತಾಡಿದ್ದಕ್ಕೆ ನನಗೆ ಭಯ ಆಗಿತ್ತು ನಿಜ ಅಮ್ಮು. ಮನೆಯಲ್ಲಿ ಯಾರಿಗೇ ತೊಂದರೆ ಆಗಲಿ ನಾವೆಲ್ಲರೂ ಒಟ್ಟಾಗಿರೋಣ. ಅದರಲ್ಲೂ ಭಾರ್ಗವ್ ಆಯುಷ್ ಒಬ್ಬರ ಜೊತೆ ಒಬ್ಬರು ಬಿಟ್ಟಿರೋದಿಲ್ಲ. ಅವರಿಬ್ಬರು ಹೆಂಡತಿಯರಾಗಿ ನಾವು ಹಾಗೇ ಇರಬೇಕು, ಅದೇ ನನ್ನ ಆಸೆ ಎಂದಳು ಪೂರ್ಣ ಅವಳಿಗೆ ತಿಳಿಸಿ ಹೇಳುತ್ತಾ. ಆದರೆ ಅಮೃತಾಳ ಮನದಲ್ಲಿನ ಹುಳುಕಿನ ಬಗ್ಗೆ ಸುಳಿವಿಲ್ಲ ಅವಳಿಗೆ.
ಹಾಗೇ ಇರೋಣ ಅಕ್ಕ ಎಂದವಳ ಮನ ಅದೆಷ್ಟು ಕಲ್ಲಿರಬಹುದು. ಈಗ ಲೇಟಾಗಿದೆ, ಹೋಗು ಮಲಗು. ಆಯುಷ್ಗೆ ಮಾತ್ರೆ ಎಲ್ಲ ಕೊಟ್ಟಿದ್ದೀಯಾ? ಕೇಳುತ್ತ ಪೂರ್ಣ ಅವಳ ಜೊತೆಯೇ ಹೊರಬಂದಳು. ಹಾಂ ಅಕ್ಕ, ಕೊಟ್ಟಿದ್ದೀನಿ. ನೀನು ಮಲಗು ನಡಿ, ಭಾವ ಕಾಯ್ತಿರಬೇಕು ನಿನಗೋಸ್ಕರ ಎಂದು ಛೇಡಿಸಿದಳು. ಹಾಂ, ಕಾಯ್ತಿದಾರೋ ಮಲಗಿದಾರೋ ಎಂದ ಪೂರ್ಣ ಅವಳ ಜೊತೆಯೇ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದಳು. ಮಾರನೇ ದಿನ ಭಾರ್ಗವನ ಬಗ್ಗೆ ಕೇಳಿ ತಿಳಿದುಕೊಂಡರಾಯಿತು ಎಂದುಕೊಂಡ ಅಮೃತ ತನ್ನ ಕೋಣೆಗೆ ನಡೆದಳು. ತುಂಬ ಕಾಡ್ತಿದ್ದೀನಿ ಈ ಶುಗರ್ಲೆಸ್ಗೆ. ಪಾಪ, ನಾನು ನಿಜವಾಗ್ಲೂ ಕೋಪ ಮಾಡ್ಕೊಂಡಿದ್ದೀನಿ ಅಂತ ಹೆದರಿಬಿಟ್ಟಿದ್ದಾಳೆ. ಬರಲಿ ಈಗ, ಇನ್ನೂ ಸ್ವಲ್ಪ ಕಾಡಿ ಆಮೇಲೆ ನನಗೆ ಬೇಕಾಗಿರೋ ಸ್ವೀಟ್ ತಗೋತೀನಿ ಈ ಸ್ವೀಟ್ಸ್ ಅಂಗಡಿಯಿಂದ ಎಂದುಕೊಂಡ ಭಾರ್ಗವ್ ತನ್ನವಳಿಗಾಗಿಯೇ ಕಾಯುತ್ತ ಕುಳಿತಿದ್ದ ಮಂಚದಲ್ಲಿ. ಬಾಗಿಲು ದೂಡಿ ಒಳಬಂದ ಪೂರ್ಣ ಭಾರ್ಗವನನ್ನು ನೋಡುತ್ತಲೇ ಲಾಕ್ ಮಾಡುವಾಗ, ಲಾಕ್ ಮಾಡಬೇಡ ಎಂದನವ ಅದೇ ಕೋಪದಲ್ಲಿರುವಂತೆ ನಟಿಸುತ್ತ. ಯಾಕೆ? ಕೇಳಿದಳು ಅವನನ್ನು ನೋಡುತ್ತ. ಮಂಚದಿಂದ ಕೆಳಗಿಳಿದು ಅವಳ ಮುಂದೆ ಬಂದ ಭಾರ್ಗವ್, ನಾನಿಲ್ಲಿ ಮಲಗೋದಿಲ್ಲ, ಆ ಕೋಣೆಯಲ್ಲಿ ಮಲಗ್ತೀನಿ ಎನ್ನುತ್ತ ತನ್ನ ಟೀ ಶರ್ಟ್ ತೆಗೆದು ನೆಲಕ್ಕೆಸೆದ. ಅವನ ವರ್ತನೆಗೆ ಭಯ ಬಿದ್ದವಳು, ಯಾಕೆ, ನೀವ್ಯಾಕೆ ಆ ಕೋಣೆಯಲ್ಲಿ ಮಲಗ್ತೀರಾ? ಆತಂಕದಲ್ಲಿ ಕೇಳಿತು ಹುಡುಗಿ. ನನ್ನಿಷ್ಟ, ನನ್ನ ಮನೆ, ನಾನು ಎಲ್ಲಾದರೂ ಮಲಗ್ತೀನಿ ಎಂದು ಬಾಗಿಲತ್ತ ಹೆಜ್ಜೆ ಇಟ್ಟ. ತಕ್ಷಣ ಅವನ ಕೈ ಹಿಡಿದು ತಡೆದ ಪೂರ್ಣ, ಚಿಕ್ಕ ವಿಷಯನ ದೊಡ್ಡದು ಮಾಡಬೇಡಿ ಭಾರ್ಗವ್, ಈಗ ನೀವು ಆ ಕೋಣೆಯಲ್ಲಿ ಹೋಗಿ ಮಲಗೋ ಅಂಥದ್ದು ಏನಾಗಿದೆ? ಭಯದಲ್ಲೇ ಕೇಳಿದಳು ಅವನ ಮುಂದೆ ನಿಂತು. ಏನೋ ಆಗಿದೆ ನನಗೆ, ಬಿಡು ನನ್ನನ್ನು, ನನಗೆ ನಿನ್ನ ಜೊತೆ ಮಲಗೋದಕ್ಕೂ ಇಷ್ಟ ಇಲ್ಲ ಎಂದವನ ಮಾತು ಅವಳಿಗೆ ತುಸು ಹೆಚ್ಚೇ ಮನಸ್ಸಿಗೆ ನಾಟಿತು. ಭಾರ್ಗವ್ ಪ್ಲೀಸ್, ಇಷ್ಟೊಂದು ಕೋಪ ಮಾಡ್ಕೋಬೇಡಿ ಮುಖ ಸಣ್ಣದು ಮಾಡಿ ಅಳುವ ಧ್ವನಿಯಲ್ಲಿ ಕೇಳಿದವಳ ಕಣ್ತುಂಬಿದವು. ಅವಳ ಕಣ್ಣೀರು ಕಂಡ ಭಾರ್ಗವ್ ತಕ್ಷಣ ಅವಳ ಮೊಗ ಬೊಗಸೆಯಲ್ಲಿ ಹಿಡಿದು, ಏಯ್ ಶುಗರ್ಲೆಸ್, ಅಳ್ತಿದೀಯಾ ಎಂದ. ಮಾತನಾಡದವಳಿಗೆ ದುಃಖ ಒತ್ತರಿಸಿತ್ತು. ನಾನು ತಮಾಷೆಗೆ ಹೇಳಿದೆ ಕಣೆ ಹಾಗೆ, ಸುಮ್ಮನೆ ನಿನ್ನನ್ನು ಕಾಡಿಸ್ತಿದ್ದೆ ಎಂದ ತನ್ನ ನಾಟಕ ಬಿಟ್ಟು. ಅವಳ ಮೊಗವೆಲ್ಲ ಕೆಂಪಾಗಿ ಕೆನ್ನೆಯ ಮೇಲೆ ನೀರಿಳಿಯಿತು. ತಕ್ಷಣ ಅವಳನ್ನು ತನ್ನೆದೆಗೆ ಅಪ್ಪಿದವ, ನಾನು ತಮಾಷೆ ಮಾಡ್ತಿದ್ದೆ ಪೂರ್ಣ, ಸಾರಿ ಎಂದ ಮತ್ತೆ. ಅವನನ್ನು ಬಳಸಿದವಳು, ನೀವು ಹೀಗೆ ಕೋಪ ಮಾಡ್ಕೊಂಡಿದ್ರೆ ನನಗೆ ಸಮಾಧಾನ ಇರೋದಿಲ್ಲ ಭಾರ್ಗವ್, ತುಂಬ ಬೇಜಾರಾಗುತ್ತೆ, ನನ್ನಿಂದ ದೂರ ಇರಬೇಡಿ ಎಂದಳು ಮುದ್ದಾಗಿ ಅಳುವ ಧ್ವನಿಯಲ್ಲೇ. ಇಲ್ಲ ಕಣೆ, ನನಗೂ ನಿನ್ನಿಂದ ದೂರ ಇರೋದಕ್ಕೆ ಆಗೋದಿಲ್ಲ. ನಿನ್ನನ್ನು ರೇಗಿಸೋಣ ಅಂತ ಮಧ್ಯಾಹ್ನದಿಂದ ನಾಟಕ ಮಾಡ್ತಿದ್ದೆ ಅಷ್ಟೇ. ಆದರೆ ಅದು ಇಷ್ಟೊಂದೆಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದವ ಅವಳನ್ನು ತಬ್ಬಿಯೇ ಇದ್ದ. ಅವಳು ಕಣ್ಣೊರೆಸಿದಳು ಅಳು ನಿಲ್ಲಿಸಿ. ತನ್ನಿಂದ ಅವಳನ್ನು ಸರಿಸಿ ತೋಳು ಹಿಡಿದು ನಿಂತವ, ನೋಡು ಮುಖ ಎಲ್ಲ ಹೇಗೆ ಕೆಂಪಾಗಿದೆ, ನನಗೇ ಜೋರು ಮಾಡಿ ಉತ್ತರ ಕೊಡ್ತಿದ್ದೋಳು ಇವತ್ತು ಹೀಗ್ಯಾಕೆ ಅಳ್ತಿದೀಯಾ? ಯಾಕಂದರೆ ನೀವು ನನ್ನ ಜೀವ, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, ನೀವು ಕೋಪ ಮಾಡಿಕೊಂಡ್ರೆ ನನಗೆ ನೆಮ್ಮದಿನೇ ಇರೋದಿಲ್ಲ ಎಂದಳು ಅವನನ್ನೇ ನೋಡುತ್ತಾ. ಹೌದಾ, ನನಗೆ ಗೊತ್ತೇ ಇರಲಿಲ್ವಲ್ಲ ಇದೆಲ್ಲ ಎಂದವ ಅವಳನ್ನು ನಗಿಸಲು ತಮಾಷೆ ಮಾಡಿದ. ಭಾರ್ಗವ್ ರಾಗ ಎಳೆದವಳು ಅವನ ತೋಳಿಗೊಂದು ಪೆಟ್ಟು ಕೊಟ್ಟಳು.
ಮತ್ತಿನ್ನೇನು ಇಷ್ಟಕ್ಕೆಲ್ಲ ಅಳೋದಾ? ಹೋಗು ಮುಖ ತೊಳ್ಕೊಂಡು ಬಾ ಎಂದ ಪ್ರೀತಿಯಿಂದ. ಅವನ ಮಾತಿಗೆ ತಲೆ ಆಡಿಸಿದವಳು ಬಾತ್ರೂಮಿಗೆ ನಡೆದಳು. ಅವ ಮಂಚದತ್ತ ಬಂದು ದಿಂಬಿಗೆ ತಲೆ ಇಟ್ಟ. ನಿಮಿಷಗಳಲ್ಲಿ ಮುಖ ತೊಳೆದು ವಾಪಸ್ಸಾದವಳು ಕೋಣೆಯ ದೀಪ ಆರಿಸಿ ಮಂದವಾಗಿ ಉರಿಯುವ ದೀಪ ಹಚ್ಚಿದಳು. ನಿಮ್ ಕೋಪ ನೋಡಿ ನನಗೆಷ್ಟು ಭಯ ಆಗಿತ್ತು ಗೊತ್ತಾ ಎಂದಳು ಅವನತ್ತ ತಿರುಗಿ ಮಲಗಿ. ಅವ ಅವಳ ಮೂಗು ಚಿವುಟಿದ. ನಕ್ಕವಳು ಮತ್ತೆ ಸಹಜತೆಗೆ ಮರಳಿದಳು. ಅವ ಅವಳನ್ನೇ ನೋಡಿದ ಪ್ರೀತಿಯಿಂದ. ಅವನ ಕಣ್ಣುಗಳಲ್ಲಿನ ಪ್ರೀತಿ ಅವಳಿಗೆ ನಾಚಿಕೆ ತರಿಸಿತ್ತು. ನೋಟ ಕೆಳಗಿಳಿಸಿದಳು. ಅಷ್ಟೊಂದು ವಟವಟ ಅನ್ನೋ ಪೂರ್ಣ ಮಹೇಶ್ವರಿ ಆಗಾಗ ಹೀಗೆ ನಾಚೋದ್ಯಾಕೆ? ಕೇಳಿದವನ ಉಸಿರು ಅವಳ ಮೊಗಕ್ಕೆ ಸೋಕುತ್ತಿತ್ತು. ಈ ಭಾರ್ಗವ್ ಶರ್ಮಾ ಹಾಗಿದಾನೆ. ಅವನ ಕೆಲವೊಂದು ಮಾತು, ಆಗಾಗ ಅವನ ನೋಟ ನನ್ನನ್ನ ಕೆಣಕುತ್ತೆ ಎಂದಳು ಮುಗುಳ್ನಗೆಯೊಂದಿಗೆ. ಹೌದಾ ಎಂದವ ಅವಳ ಇನ್ನೂ ಸನಿಹ ಬಂದ. ಮತ್ತೆ ನಾಚಿಕೆಯಿಂದ ಕಣ್ಣು ಕೆಳಗಿಳಿಸಿದಳು ಪೂರ್ಣ. ನಿಧಾನವಾಗಿ ಅವಳ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿದ ಭಾರ್ಗವ್ ಅವಳ ಕಣ್ಣುಗಳಿಗೆ ಚುಂಬಿಸಿದ. ಮಾತನಾಡಲಿಲ್ಲ ಹುಡುಗಿ. ಅವಳ ಹಣೆಗೊಂದು ಮುತ್ತಿಟ್ಟು ಎರಡೂ ಕೆನ್ನೆಗಳಿಗೂ ಚುಂಬಿಸಿ ಅವಳನ್ನೇ ನೋಡಿದ. ಅವನ ಮೌನ ನೋಡಿ ಅವನನ್ನೇ ನೋಡಿತು ಹುಡುಗಿ ಕಣ್ಣಲ್ಲಿ ಕಣ್ಣಿಟ್ಟು. ಅವನ ನೋಟದಲ್ಲಿ ನಾ ಕೇಳಿದ ಸಿಹಿ ನನಗೆ ಸಿಗುವುದೇ ಎಂಬ ಬೇಡಿಕೆ ಇತ್ತು. ಅದನ್ನರಿತವಳು ತಾನೇ ಮುಂದುವರೆದು ಅವನ ತುಟಿಗಳಿಗೆ ತನ್ನ ತುಟಿ ಸೋಕಿಸಿದಳು ಸಣ್ಣ ಭಯದಲ್ಲೇ. ಅವಳೇ ಪ್ರೀತಿಯಿಂದ ತನ್ನಧರಗಳ ಸಿಹಿ ಕೊಡಲೆಂದು ಕಾಯುತ್ತಿದ್ದವ ಒಪ್ಪಿಗೆ ಸಿಕ್ಕಿತೆಂಬಂತೆ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದ. ಅವಳ ಮೈ ನವಿರೇಳಿತು ಅವನ ಪ್ರೀತಿಯ ದಾಳಿಗೆ. ಅವನಷ್ಟೇ ಪ್ರೀತಿಯಿಂದ ತನ್ನಧರಗಳ ಸಿಹಿಯನ್ನು ಅವನಿಗೆ ತಿನ್ನಿಸಿ ಹಿಂದೆ ಸರಿಯಿತು ಹುಡುಗಿ ಮತ್ತೆ ನೋಟ ಕೆಳಗಿಳಿಸಿ. ಅವಳ ತುಟಿಗಳ ಸಿಹಿಗಾಗಿಯೇ ಕಾದಿದ್ದವ ತೃಪ್ತಿಯಿಂದ ಅವಳನ್ನೇ ನೋಡಿ, ಅಬ್ಬಾ ನನಗೆ ಬೇಕಿದ್ದ ಸ್ವೀಟ್ ಸಿಕ್ತು ಎಂದ. ಅವನ ಮಾತಿಗೆ ಮತ್ತೆ ನಾಚಿದ ಪೂರ್ಣ ಅವನೆದೆಗೊರಗಿದಳು ತಣ್ಣಗೆ. ಅವಳನ್ನು ಬಳಸಿದ ಭಾರ್ಗವ್ ಪ್ರೀತಿಯಿಂದ. ಇದಕ್ಕಿಂತ ಹೆಚ್ಚು ಮುಂದುವರಿಯಲು ಅವರಿಬ್ಬರ ಮನವಿನ್ನೂ ಸಜ್ಜಾಗಿರಲಿಲ್ಲ. ಈಗ ತಾನೇ ಒಂದೊಂದೇ ಪ್ರೀತಿಯ ಮೆಟ್ಟಿಲೇರುತ್ತಿದ್ದರು ಇಬ್ಬರು. ಜೊತೆಗೂಡಿ ಸಾಗುವ ದಾರಿ ಇನ್ನೂ ಜೀವನ ಪೂರ್ತಿ ಇತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.